ಶಿರಸಿಯ ರೋಹಿಣಿ ಹೆಗಡೆಯವರಿಗೆ ದಾಂಡೇಲಿಯಲ್ಲಿ ಮಾಸ್ಕೇರಿ ಅವ್ವನ ಪ್ರಾಮಾಣಿಕ ಕಾವ್ಯ ಪ್ರಶಸ್ತಿ ಪ್ರದಾನ. ಶಿರಸಿಯ ಕವಯತ್ರಿ, ಯಕ್ಷಗಾನ ಅರ್ಥಧಾರಿ ರೋಹಿಣಿ ಹೆಗಡೆಯವರಿಗೆ ದಾಂಡೇಲಿ ನಗರದ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆ ಮತ್ತು ಶಿರಸಿಯ ಸಾಹಿತ್ಯ ಸಂಚಲನ ಸಂಸ್ಥೆಯ ಸಂಯುಕ್ತ ಆಶ್ರಯದಡಿ ಜಾನಪದ ಕವಯತ್ರಿ ಮಾಸ್ಕೇರಿ ಅವ್ವನ ಸಂಸ್ಮರಣಾರ್ಥ ವರ್ಷಂಪ್ರತಿ ನೀಡುತ್ತಿರುವ ಪ್ರಾಮಾಣಿಕ ಕಾವ್ಯ ಪ್ರಶಸ್ತಿಯನ್ನು ಇಂದು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಮಾಸ್ಕೇರಿ ಸಾಹಿತ್ಯ ಭವನದಲ್ಲಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು, ಮಾಸ್ಕೇರಿ ನಾಯಕರು ಸಾಹಿತ್ಯಿಕ, ಸಾಂಸ್ಕೃತಿಕವಾಗಿ ಹಲವಾರು ಜನಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಕಾರ್ಯ ಎಲ್ಲರಿಂದ ಸಾಧ್ಯವಿಲ್ಲ. ಇದು ನಿಜಕ್ಕೂ ನಾಡು ನುಡಿ ಕಟ್ಟುವ ಪುಣ್ಯದ ಕಾರ್ಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಯಕ್ಷಗಾನ ವಿದ್ವಾಂಸರಾದ ಡಾಕ್ಟರ್ ಜಿ ಎ ಹೆಗಡೆ ಸೋಂದಾ ಅವರು, ಊರಿಗೊಬ್ಬ ಮಾಸ್ಕೇರಿ ನಾಯಕರಂತಹ ವ್ಯಕ್ತಿಯ ಅವಶ್ಯಕತೆ ಇದೆ. ನಿಸ್ವಾರ್ಥ ಮನಸ್ಸಿನಿಂದ ಮಾಡುವ ನಾಡು ನುಡಿ ಸೇವೆ ನಿಜವಾದ ಜೀವನ ಸಾರ್ಥಕವಾದ ಸೇವೆಯಾಗಿದೆ ಎಂದರು. ಪ್ರತಿಭೆಗಳನ್ನು ಗುರುತಿಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸುತ್ತಿರುವ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆಯ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕವಿ ಕೃಷ್ಣ ದತ್ತಾತ್ರೇಯ ಪದಕಿ ಅವರು, ಮಾಸ್ಕೇರಿ ನಾಯಕರ ಅವಿಶ್ರಾಂತವಾದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸೇವೆ ಹೆಜ್ಜೆ ಗುರುತಾಗಿ ಇತಿಹಾಸದ ಪುಟದಲ್ಲಿ ದಾಖಲಾಗಲಿವೆ. ಸಮಾಜ ಮಾಡಬೇಕಾದ ಕೆಲಸವನ್ನು ವ್ಯಕ್ತಿಯ ರೂಪದಲ್ಲಿ ಮಾಸ್ಕೇರಿ ನಾಯಕರು ಮಾಡುತ್ತಿರುವುದು ಅತ್ಯಂತ ಅಭಿನಂದನೀಯ ಕಾರ್ಯ ಎಂದರು. ತನ್ನ ತಾಯಿಯವರ ಹೆಸರಿನಲ್ಲಿ ರೋಹಿಣಿ ಕೃಷ್ಣಮೂರ್ತಿ ಹೆಗಡೆಯವರಿಗೆ ಪ್ರಶಸ್ತಿಯನ್ನು ನೀಡುವ ಮೂಲಕ ತಾಯಿಯನ್ನು ಸ್ಮರಿಸುವ ಕಾರ್ಯಕ್ರಮವಾಗಿ ಮೂಡಿಬಂದಿದೆ ಎಂದರು. ಪ್ರಶಸ್ತಿಯನ್ನು ಸ್ವೀಕರಿಸಿ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ರೋಹಿಣಿ ಕೃಷ್ಣಮೂರ್ತಿ ಹೆಗಡೆ ಅವರು, ಈ ಪ್ರಶಸ್ತಿ ನನಗೆ ಮತ್ತಷ್ಟು ಸಾಹಿತ್ಯ ಸೇವೆಯನ್ನು ಮಾಡಲು ಶಕ್ತಿಯನ್ನು ನೀಡಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರವಿ ಲಕ್ಷ್ಮೇಶ್ವರ, ರಾಜು ಉಗ್ರಾಣಕರ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬಗ್ಗೆ ಸಂಘಟಕ ಹಾಗೂ ಸಾಹಿತಿ ಮಾಸ್ಕೇರಿ ಎಂ ಕೆ ನಾಯಕರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂದೇಶ್ ಎಸ್ ಜೈನ್ ಸ್ವಾಗತಿಸಿದರು. ಗುರುರಾಜ್ ನಾಯಕ ವಂದಿಸಿದರು. ಶಿಕ್ಷಕಿ ಸವಿತಾ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಭಾರತಿ ಕವರಿ ಸಹಕರಿಸಿದರು.
ಉದ್ಘಾಟನೆಯನ್ನು ಅಲ್ಲಿಂದ ಮಾಡಿಸಿದ್ದಕ್ಕೆ.
ಸದ್ಗುರುಗಳಿಗೂ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಜೊತೆಗೆ ಇಂದಿನ ಸಾಹಿತ್ಯ ಆಸಕ್ತರು, ಕರ್ನಾಟಕದ ಎಲ್ಲ ಕುಲ ತಿಲಕಗಳು ತಾವೆಲ್ಲ, ಕನ್ನಡದ ಹಿರಿಮೆ, ಕನ್ನಡದ ಜಲ, ನಾಡು, ನುಡಿಯ ಕುರಿತು ನಾವೆಲ್ಲರೂ ಕಟಿಬದ್ಧರಾಗಿ ಕನ್ನಡದ ನಾಡು, ಜಲ, ನುಡಿಯ ರಕ್ಷಣೆಗಾಗಿ ಸದಾ ಹೋರಾಡೋಣ ಮತ್ತು ಜೊತೆಗೆ ನಾವು ಇರ್ತೇವೆ ಅಂತ ಹೇಳ್ತಾ, ನೀವೆಲ್ಲರೂ ನನ್ನನ್ನು ತಮ್ಮವ ಅಂತ ಕರೆದು ಇಲ್ಲಿ ಕೂಡಿಸಿ ತಮ್ಮ ಜೊತೆಗೆ ಬೆರೆಯೋಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅವಕಾಶ ಕೊಟ್ಟಿದ್ದಕ್ಕಾಗಿ ಅಭಿನಂದನೆ.
ಸ್ವರ್ಗಾದಪಿ ಗರೀಯಸೆ. ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮಭೂಮಿ, ಇದಕ್ಕಿಂತ ಶ್ರೇಷ್ಠವಾದ, ಶ್ರೇಷ್ಠ ಮೌಲ್ಯವುಳ್ಳ ಯಾವ ಸಂಗತಿಯೂ ಜಗತ್ತಿನಲ್ಲಿ ಇಲ್ಲ. ಇವತ್ತು ಮಾಸ್ಕೇರಿಯವರು ತಮ್ಮ ತಾಯಿಯ ನೆನಪಿನಲ್ಲಿ ಈ ಪ್ರಶಸ್ತಿಯನ್ನ ಉದಯೋನ್ಮುಖ ಕವಯಿತ್ರಿಗೆ ಕೊಡ್ತಾ ಇದ್ದಾರಲ್ಲ, ಅಂತಹ ಹೃದಯ ಶ್ರೀಮಂತಿಕೆಯಿಂದ ಉತ್ತಮ ಕೆಲಸವನ್ನು ಮಾಡುತ್ತಿರುವ ಮಾಸ್ಕೇರಿಯವರಿಗೆ, ಜೊತೆಗೆ ಪ್ರಶಸ್ತಿ ಪುರಸ್ಕೃತರಿಗೆ ಇಬ್ಬರಿಗೂ ನಾವು ಚಪ್ಪಾಳೆ ತಟ್ಟಿ ಅವರನ್ನು ಅಭಿನಂದಿಸಬೇಕಾಗಿದೆ. ಓಂಕಾರ ಮುಖವಲ್ಲ, ಆಕಾರ ಅದಕ್ಕಿಲ್ಲ, ಆಕಾಶದಲ್ಲಿ ಆಕಾಶದಂತೆ ಪರಬ್ರಹ್ಮ ಅಡಗಿಹುದು, ಅದು ಕಾಣದಯ್ಯ ಸರ್ವಜ್ಞ. ಹಾಗೆ ಮಾಸ್ಕೇರಿಯವರ ಪ್ರತಿಭೆ ಅದು ದೈತ್ಯ ಪ್ರತಿಭೆ, ಪರಮ ಪ್ರತಿಭೆ. ಅದು ಜನಸಾಮಾನ್ಯರಿಗೆ ಕಾಣುವಂಥದ್ದಲ್ಲ, ಆಳವಾಗಿ ನೋಡಿದವರಿಗೆ, ಅವರನ್ನ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಕಾಣುವಂಥದ್ದು. ಅವರು ಹೇಗೆ ಕೆಲಸ ಮಾಡ್ತಾ ಬಂದಿದ್ದಾರೆ ಅಂತಂದ್ರೆ, ಆರಿ ಹೋಗುವೆನೆಂದು ದೀಪ ನಂದದು, ಆರಿ ಹೋಗುವೆನೆಂದು ದೀಪ ನಂದದು, ತೇಲಿ ಹೋಗುವೆನೆಂದು ಸುರಿಯುವ ಮಳೆ ನಿಲ್ಲದು, ತೇಲಿ ಹೋಗುವೆನೆಂದು ಸುರಿಯುವ ಮಳೆಯು ನಿಲ್ಲದು. ಇದು ಕವಿವಾಣಿ.